ಇದೊಂದು ಜೈಬೇರಿ ಹೊಡೆದೈತಿ.
ಜೈಬೀರ್ ಹೊಡೆದದ. ನಿಂಬಿನ ಹೊಡೆದ ನಿಂಬಿನಾಡ.
ನಿಂಬೆ ನಾಡ ಅಂತ ಹೇಳಿ.
ಈ ನಿಂಬಿಗೆ ನಿಂಬಿ ನಾಡ್ದಾಗ ಬಂದು ನೆಂಬಿಗಿಟ್ಟು ಮಾಡಿದಂದ್ರೆ ಏನರೇ
ಅಂದ್ರ ಫಲ ಸಿಗ್ತೈತಿ.
ಸಿಗ್ತೈತಿ.
ಫಲ ಸಿಗ್ತದ.
ಇರ್ಲಿಕ್ಕಂದ್ರ ನೆಂಬಿಗೆ ಇಡ್ಲಿಕ್ಕಂದ್ರ ಹುಳಿನ.
ಅಂದ್ರ ಟೆಂಬಿಗಿನು ನೆಂಬಿಗಿದಾರ ಇರ್ಲಿಲ್ಲ ಅಂದ್ರೆ ಟೆಂಬಿಗಿನು ಸಿಗಲ್ಲ ನಿನಗೆ.
ಗಿಡದ ಬಾಡ ಕುಡ್ಲಾಕ.
ಹಾ, ಹಿಂಗಾಕ.
ನೆಂಬಿಗೆ ಇರ್ಲಿಕ್ಕಂದ್ರ ತೆಂಬಿಗನು ಸಿಗಂಗಿಲ್ಲತಿ.
ಹೌದಾ?
ನೋಡು ನಡಿ ಹೇಳಿ.
ಏನಂತ್ರಿ?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತೀನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೌದವ.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ. ಮತ್ತ ನೀವ ದೇವ್ರ ತಿಳಿ ದುಡ್ಕೊಂಡ್ರಿ ಅಂದ್ರ ನಿಮಗ ಸಿಕ್ಕ ಸಿಗ್ತಾನೋ ದೇವ್ರ ತಿಳಿ ನೀವು ದುಡ್ಕೊಂಡ್ರಿ ಅಂದ್ರ ನಿಮಗ ಸಿಗ್ತಾನ.
ಅಂತ ಹೇಳ್ತಾನೆ ಅವ. ಸಿಗ್ತಾನಲ್ಲ ನಾವು.
ನೀವು ದುಡ್ಕೋಲಿಕ್ಕಂದ್ರ ನಿಮಗ ಸಿಗಂಗಿಲ್ಲ ಅಂತ ಹೇಳತ್ಯಾರ.
ಸುಮ್ಮ ಕೂಡ್ರಲ್ಲ, ನೋಡೋಣ ಸಿಗ್ತಾನೇನು ದೇವ್ರು.
ಹಂಗಿಲ್ಲ, ಅದ ಸೃಷ್ಟಿ ನೇಮ ಐತಿಪ್ಪ.
ಹೌದವ.
ಚತ್ಯಾನ ದುಡಿದ್ರ ಚಂಜಿಕ ಬಾಕ್ರಿ ಸಿಗ್ಲಾಕ ಬೇಕಲ್ಲ.
ಹೌದು.
ಇಲ್ಲಿ ಹಾಡಿಕೆ ಮಾಡ್ಲತ್ತಿದೀವಿ, ಅದು ಚತ್ಯಾನ ಹಾಡಿಕೆ ಮಾಡಿ ಚಂಜಿ ಮಾಡಿ ನಮ್ಮ ಪಗಾರ ಕೊಡ್ರಿ ಅಂತ ಕೇಳಾಕ ಮಾಲಕರಾತೀವಿ. ಯಾಕ?
ಯಾಕ್ರಿ?
ದುಡಿಕೆ ಆಗೈತಿ.
ಹೌದಲ್ಲ.
ದುಡದಿರ್ತೀವಿ, ಪಗಾರ ಕೇಳ್ತೀವ.
ಹಾ ಹಾ.
ಇಲ್ಲಿ ಹಾಡಿಕೆ ಮಾಡಿ ಇಂಡಿ ಊರಾಗ ರೊಕ್ಕ ಕೇಳ್ರ ಕೊಡ್ತಾರನ?
ಅವ್ರ ಹೆಂಗ್ ಕೊಡ್ತಾರ?
ಅಲ್ಲಿ ಕೊಡು ರೊಕ್ಕ ಅವು ಬ್ಯಾರೆ.
ಹಾ, ಅವು ಬೇರೆ ಎಂತಾವು?
ದೃಢದಿಂದ ದುಡಿದವನಿಗೆ ದುಡಿದಷ್ಟ ಕೂಲಿ, ದುಡಿಲಾರ್ದ ಕಡಮೂರ್ಖನಿಗೆ ಬಿಡದಪ್ಪ ಯಮ ಝೋಲಿ.
ಹೌದು ಹೌದವ.
ನೀ ದುಡಿಬೇಕು, ಆಮೇಲೆ ಪಡಿಬೇಕು.
ಪಡಿಬೇಕಲ್ಲ.
ಮೊದಲ ದುಡ್ಕೋ, ಆಮೇಲೆ ಪಡ್ಕೋ.
ಹೌದಲ್ಲ.
ದುಡಿಲಾರ್ದನ ಯಾವ ಕೊಡಂಗಿಲ್ಲ.
ಕೊಡ್ಲಾಕ್ ಬರುದಿಲ್ಲ ಹಂಗ.
ನೀನ ದುಡಿಲಿಕ್ಕಂದ್ರ ನಿಮ್ಮ ಅಪ್ಪನ ನಿನಗ ಒಂದ್ ಹೊತ್ತು ಮನ್ಯಾಗ ಇರ್ಲಾಕ ಜಾಗ ಕೊಡಂಗಿಲ್ಲ ನೀನು ದುಡಿಲಿಕ್ಕಂದ್ರ.
ಹೌದವ.
ಮಗನ ಬರೇ ನನ್ನ ಮೇಲೆ ಕೂತಿಲ್ಲತ್ತಿದಿ, ಕಾಮಗ ಹಾಡ ಕಲ್ತ ಕೈಯಾಗ ಡಪ್ ಹಿಡ್ದು ನೀನು ಹಾಡಿಕೆ ಮಾಡಿ ಬರೇ ನಾನ ಹಾಡ್ಲೇನೋ ಮಕ್ಕಳ್ರಿ.
ಹೌದ.
ಅವ ಅಂದಾಗನ ಕಿವಿ ಎದ್ದಾನ್ರಿಪ್ಪ ಲಸ್ಮು.
ಹೇ, ಕರೆ ಐತಲ್ಲ ತಂಗಿ.
ಏನಂತ ಹೇಳಿ?
ಏನಂತ್ರಿ?
ಬರೇ ನಾನ ಹಾಡಿಕೆ ಮಾಡೋದಾತು, ನೀವೇನ್ ಮಾಡ್ತೀರಿ?
ಹಾ, ಕೇಳ.
ಯಾರಾದ್ರೂ ಹಂಗೈತದ.
ಕರೆ ಐತ್ಲ.
ಬರೇ ಒಂದು ಪೌಣ್ಯಾರ ಊರಿಗೆ ಹೋದ್ರುನು ಪೈಲಾ ದಿವ್ಸ ಹೋದಿವಿ ಅಂದ್ರ ಚಿಕ್ಕನ.
ಏನಾಗ್ತತ್ರಿ? ಹೌದ.
ಎರಡನೇ ದಿವ್ಸಿಗೆ ತತ್ತಿ ಒನಿಗೆ.
ತತ್ತಿ ಒಣಗಿ.
ಮೂರನೇ ದಿವ್ಸಿಗೆ ಬದ್ನಿಕಾಯಿ.
ಬದನಿಕಾಯಿ.
ನಾಲ್ಕನೇ ದಿವ್ಸಿಗೆ ಉಳ್ಳಾಗಡ್ಡಿ ಸಾರ.
ಬತ್ತ ನೋಡಿ ಚೌಳಿಕಾಯಿ.
ಈ ಜೀವನಾನು ಹಂಗೈತಿ.
ಹೌದು ಹೌದಿವ.
ಜೀವನದೊಳಗ ನಾವು ದುಡಿಬೇಕು, ನಾವು ಉಣಬೇಕು.
ಖರೆ ಐತ್ಲ.
ಮತ್ತೊಬ್ಬರ ಗೋಣ ಮೂರದ ಸಾವುಕಾರ ಆಗ್ತಾನಂದ್ರ ಅವಂಗ ಸಾವುಕಾರ ಅಲ್ಲಕ್ ಬರಂಗಿಲ್ಲ.
ಇಲ್ಲ.
ಹಂಗ ನಾವ ದುಡದ ಬಳಕ ನಮ್ಮ ಮನಿ ನಡೀತಿದ್ದು ಅಂದ್ರ ನಿನ್ನ ಪರಮಾತ್ಮನ ದಗದಿದ್ರಾಗ ಏನೈತಿ?
ಏನೂ ಇಲ್ಲ ರೀ, ಸುಮ್ ಹೇಳ್ತಾನ.
ನಾ ದುಡ್ದಾಗ ನಮ್ಮ ಮನಿ ಒಲಿ ಹೊತ್ತಿದ್ದು ಅಂದ್ರೆ ಎಲ್ಲಿದಾನವ ದೇವ್ರ?
ಹಾ, ಬೇಕಲ್ಲ.
ಹಾ?
ಎಲ್ಲಿದ ನಾವು ಯಾರಿಗೆ ಹುಡ್ಕ್ಯಾರ?
ಅದಕ್ಕ ಪರಮಾತ್ಮ ಅದಾನ, ದೇವ್ರ ಅದಾನ, ದೇವ್ರ ಭಕ್ತರಿಗೆ ಕೊಡ್ತಾನ, ತಗೋತಾನ, ಉಣಸ್ತಾನ, ತಿನಸ್ತಾನ, ಭೇಟಿಯಾಗ್ಯಾನ ಅಂತ ಹೇಳ್ತಿ ಅಂದ್ರ.
ಹೌದು.
ಅದಕ್ಕ ನಮ್ಮ ಕವಿಗಳು ಏನು ಕೇಳ್ತಾರೋ?
ಏನಂತ ಕೇಳ್ತಾರೆ ಇವ?
ದೇವ್ರ ದೇವ್ರ ಅಂತ ಬಾಯಿ ಮಾಡ್ತಿ ತಮ್ಮ, ಎಲ್ಲಿ ಅದಾನೋ ನಿನ್ನ ದೇವರ?
ಹೌದಾ?
ದೇವ್ರ ಅದಾನಂತ ನೀ ಹೇಳ್ತಿ ಅಂದ್ರ ಎಲ್ಲಿ ಅದಾನವ ದೇವ್ರ?
ಹೌದು. ಎಲ್ಲಿದಾನ? ಯಾರಿಗೆ ಕಾಣಿಸ್ಯಾನ?
84 ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿಸಿ ಬಿಟ್ಟಾನ ಪರಮಾತ್ಮ ಅಂತ ಹೇಳ್ತಿ.
ಆಯ್ ಹೇಳನ್ರಲ್ಲ.
ಎಲ್ಲಾ ಜೀವರಾಶಿ ಹುಟ್ಟಿಸ್ಯಾನ ಪರಮಾತ್ಮ.
ಹೌದ.
ಪರಮಾತ್ಮನ ಯಾರು ಹುಟ್ಟಿಸ್ಯಾರ?
ಹಾ, ಅದನ್ನು ಅವಂಗ ಯಾಕೆ ಹುಡ್ತಿದ್ರಪ್ಪ?
ಅವನ ತಾಯಿ ತಂದಿ ಬಂಧು ಬಳಗ ಹೆಂಡ್ರ ಮಕ್ಕಳ ಅದಾರೋ ಏನ್ ಇಲ್ಲೋ?
ಹೌದು ಹೌದು, ಕೇಳುವ ವಿಷಯ ಹೌದಲ್ಲ.
ಜಗ ಪರಮಾತ್ಮ ಹುಟ್ಟಿಸ್ಯಾನ, ಮತ್ತು ಪರಮಾತ್ಮನ ಹುಟ್ಟಿಸಿದವ್ರು ಯಾರ?
ಹೌದು, ಈಗ ಲಕ್ಷ್ಮಣ ನಮ್ಮ ಅಣ್ಣ ಹಡ್ದಾನ, ಭೀಮಪ್ಪಣ್ಣ ಹಡ್ದಾನ.
ಭೀಮಪ್ಪ. ಆ ಭೀಮಪ್ಪಣ್ಣನ ಹಡ್ದವ್ರೊಬ್ರು ಬೇಕಲ್ಲ, ನಾ ಅವನ ಹಡ್ದವ್ರೊಬ್ರು ಬೇಕಲ್ಲ, ಹಂಗ ಅವ್ರ ಹೆಸರು ಬೇಕಾಗೈತಿ ನನಗ.
ಏ ನಮ್ಮ ಅಜ್ಜ ಏ ಹಂಗ ಬರಂಬರಿ ಹುಟ್ಟುತ್ತ ಇದೆ. ಖರೆ ಐತೆವ, ಖರೆ.
ಪರಮಾತ್ಮನ ತಾಯಿ ತಂದೆ ಬೇಕಾಗ್ಯಾರ.
ಹೌದಾ?
ನಡಿಲಿ.
ನೋಡು ಏನ್ ಹೇಳ್ತಾನೆ.
ದೈವೇ ದೇವರಂತ ಬಾಯಿ
ಮಾಡದೆ. ಹೌದವ್ವ,
ಏ ಎಲ್ಲಿ ಅದನೋ ನಿಮ್ಮ ದೇವರ?
ನಿಮ್ಮ ದೇವರ
ಏ ಯಾವ ಭಾಡ್ಯನ ಮಗ ಹಡದಾನೋ ಹೇಳೋ ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಡದವರಿಗೆ ಹಾಗೆ ಆಗ ಹಾಗೆ ಆಗ
ಏ ಯಾವ ಭಾಡ್ಯನ ಮಗ ಹಡದಾನೋ ಹೇಳೋ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಡದವರಿಗೆ ಹಾಗೆ ಆಗ ಹಾಗೆ ಆಗ
ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರಂತ ದೆವ್ವ ಬಡದತೇನೋ.
ಹೌದವ್ವ,
ದೇವ್ರ ದೇವ್ರ ಅಂತ ದೆವ್ವ ಬಡದ.
ಹೌದ್ರಲ್ಲ?
ಏ ದೇವರ ಇರವದ
ಯಾವೂರ
ಏ ಅವನ ಊರಿಗೆ ಮತ್ತ ನಿಮ್ಮ ಎಷ್ಟ ಐತೆ ತಮ ಅಂತಾರ ಮ್ಯಾಲ ಜಂತರ ಇದರ.
ನಿಮ್ಮ ಊರಿಗೆ ಎಷ್ಟಾಯ್ತ ತಮ್ಮ ಅಂತ ಮ್ಯಾಲ ಜಂತ ಇದರ ತಂತಾರ ಹಾಗೆ ಆಗ ಹಾಗೆ ಆಗ
ಏ ಅವನ ಊರಿಗೆ ಮತ್ತ ಕಣದಾಳ ಊರಿಗೆ ಎಷ್ಟ ಐತೆ ತಮ ಮ್ಯಾಲ ಜಂತರ ಇದರ.
ನಿಮ್ಮ ಎಷ್ಟಾಯ್ತ ತಮ್ಮ ಅಂತ ಮ್ಯಾಲ ಇದರ ತಂತಾರ ಹಾಗೆ ಆಗ ಹಾಗೆ ಆಗ ಹಾಗೆ.
ಆರು ಶಾಸ್ತ್ರ 18 ಪುರಾಣ ಎಲ್ಲ
ಏನಾದ್ರಿವ?
ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಕೂತ ಹತ್ತಾರ ಮನಿಗೆ ಹೋಗ್ಯಾರ.
ಶಾಸ್ತ್ರ ಓದಿದ್ರ ದೇವರ ಸಿಗಲ ಹತ್ತಾರ ಹತ್ತಾರ ಮನೆಗೆ ಹೋಗ್ಯಾರ. ಹಾಗೆ ಆಗ ಹಾಗೆ ಆಗ.
ನಿನ್ನ ದೇವರಿದ್ದಾರ ಎಲ್ಲಿ?
ಬದನ ತೋರೇ ತೋರಿ ನಮಗ ತೋರೇ
ನಿನ್ನ ಕಲಿಸಿದ ಗುರುವಿನ ಕರೀಸುವ.
ಕಾಲೇಜೋ ಹಾಗೆ ಆಗ ಹಾಗೆ ಆಗ.
ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪ.
ಒಪ್ಪುವುದಿಲ್ಲ ನನ್ನ ಮನಸ್ಸು ಮನಸ್ಸು ಒಪ್ಪುವುದಿಲ್ಲ ಮನಸ್ಸು.
ಈ ಪ್ರಶ್ನೆ ತಿಳಿದದೇನ ಕನಸುವ?
ಕನಸು ಹಾಗೆ ಆಗ ಹಾಗೆ ಆಗ.
ಸುಳ್ಳ ದೇವರಂತ ಮಳ್ಳ ಹುಡುಗನಿ
ಹುಡುಗನೇನು ಏನ್ ಮಾಡ್ತಾನವ?
ಗೊಳ್ಳ ಕುಟ್ಟಿದರು ಯಾರು ಕೇಳವರ?
ಯಾರ ಕೇಳವರ ಯಾವ ಹಡದಾರವರೆಗೆ ಹೇಳವರ ತಾಯಿ ತಂದೆ ಹೆಸರ ಅಜ್ಜನ ಹೆಸರ ಮಾಜನ ಹೆಸರ ಮೊಮ್ಮಗನ ಹೆಸರ ಹಾಗೆ ಆಗ ಹಾಗೆ ಆಗ ಹಾಗೆ.
ಹೌದಾ?
ಅದಕ್ಕೆ ಈಗೇನ್ ಹೇಳ್ತಾರೆ ಕವಿಗಳು?
ಏನಂತ ಹೇಳ್ತಾರೆ ಅವ?
ದೇವ್ರ ದೇವರಂತ ದೆವ್ವ ಬಡದತೇನೋ ತಮ್ಮ, ದೇವರಿರುವುದು ಯಾವೂರ?
ಹೌದಲ್ಲ, ಯಾವ ಊರಿಗೆ ಒಂದ?
ಅವನ ಊರಿಗೆ ಮತ್ತ ನಿನ್ನ ಕಣದಾಳ ಊರಿಗೆ ಎಷ್ಟೈತೆ ತಮ್ಮ ಅಂತಾರ.
ಹೌದು.
ಯಾಕಂದ್ರ ಈಗ ನೋಡ್ರಿ, ನಮ್ಮ ಯಾವ ಇಂಡಿ ತಾಲೂಕ ಬಿಜಾಪುರ ಜಿಲ್ಲಾ ತಾಂಬಾ ಗ್ರಾಮಕ್ಕೆ ಬರ್ಬೇಕಾದ್ರ ಕಣದಾಳ ಗ್ರಾಮದಿಂದ ಇಷ್ಟ ಕಿಲೋಮೀಟರ್ ಆತನುವಂಗ ಕಾರ್ ಗಾಡಿ ಒಳಗ್ ಕಾಟ ಇರ್ತದ, ಇಷ್ಟ ಕಿಲೋಮೀಟರ್ ಆಗೈತೆ ನಂಗ ಅಂತರ ಮ್ಯಾಲ ಅದೀವ ನಂಗ.
ಹ. ಹ. ಹೌದಲ್ಲ.
ಹಂಗ
ಹ.
ಆ ನಿನ್ನ ಪರಮಾತ್ಮನ ಊರಿಗೆ ಮತ್ತ ನಿನ್ನ ಕಣದಾಳ ಊರಿಗೆ ಎಷ್ಟು ಕಿಲೋಮೀಟರ್ ಮ್ಯಾಲ ಅದೀನಿ ಅವನು ಬಿಟ್ಟು?
ಹಾ, ಬೇಕಲ್ಲ ತಮ್ಮ.
ಏನು ಒಂದು 1000 ಕಿಲೋಮೀಟರ್ ಮ್ಯಾಲ ಅದೀಯೋ, ಏನ ಬರೇ ಒಂದು 100 ಕಿಲೋಮೀಟರ್ ಮ್ಯಾಲ ಅದೀಯೋ, ಏನ ಒಂದು 50 ಕಿಲೋಮೀಟರ್ ಮ್ಯಾಲ ಅದೀಯೋ, ಏನ್ ನಿನ್ನ ಮನಿ ಮಗಲಾಗದಾನೋ, ಎಲ್ಲದ ನಾವು ಪರಮಾತ್ಮ?
ಹ. ಹಾ ಹಾ. ಎಲ್ಲಿದಾನೋ ತಮ್ಮ?
ದೇವ್ರ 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 ದೇ ಅಂದ್ರ ಏನ, ವ ಅಂದ್ರ ಏನ, ರು ಅಂದ್ರ ಏನ?
ಹಾ, ಇವು ಮೂರು ಅಕ್ಷರ.
ಇವ ತಳದಾಗ ಮೂರ್ ಅಕ್ಷರ ಯಾರಿಂದ ಬಂದಾವ?
ಯಾರ ಮುಖದಿಂದ ಉಚ್ಚಾರ ಐತೆ?
ಹಾ, ದೇವರು.
ಬೇಕಲ್ಲ. ಹೌದ.
ದೇವರು ಅಂತ ಮೂರೇ ಅಕ್ಷರ ಅದಾವ.
ಎಲ್ಲಿದ ಬಂದು?
ಎಲ್ಲಿದ ಬಂದು ಅವನು ಹೆಂಗದಾನ, ಅವ ಯಾವ ರೂಪದಾಗ ಅದಾನ, ಅವ ಈ ಸದ್ಯ ಎಲ್ಲಿ ಅದಾನ, ಅವ ಈ ಸದ್ಯ ಏನ್ ಮಾಡ್ಲಕತ್ತಾನ?
ಹಾ, ಏನ ಕರ್ರಗದಾನ? ಹತ್ ಏನ್ ಮಾಡ್ಲತ್ತೇನ?
ಈಗ ನಾವು ಬಹಳ ಮಂದಿ ಏನ್ ಮಾಡ್ತೀವಿ, ಒಂದ್ 18,000 ರೂಪಾಯಿ ಕಿಸಾಗ ಐತ ಹಾಕೊಂಡ ಬಂದ್ರೆ ಒಂದು ಜೀಪ್ ಗಾಡಿ ಮಾಡ್ತೀವಿ, ಶ್ರೀಶೈಲಕ್ಕೆ ಹೋಗ್ತೀವಿ, ಮಲ್ಲಿಕಾರ್ಜುನ ದರ್ಶನ ಮಾಡ್ತೀವಿ ಅಂತ ಹೇಳ್ತಾರ.
ಏನ್ ಮಾಡ್ತೀರಿ? ಹಾ, ಹೌದಲ್ಲ, ಹೌದ್, ಹೌದು.
ಎಲ್ಲಿ ಹೋಗ್ತಿ ಅದೇ ಕಲ್ಲದ, ಎಲ್ಲಿ ಹೋಗ್ತಿ ಅದೇ ನೀರದ, ಎಲ್ಲಿ ಹೋಗ್ತಿ ಅದೇ ಮಣ್ಣದ.
ಹೌದಲ್ಲ.
ನಿನ್ನ ದೇವರನ್ನ.
ಅಂದ್ರೆ ಯಾವ ರೂಪದಾಗ ಅದಾನ?
ಹೌದಲ್ಲ? ಏನ ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸಿರದಾನೋ, ಯಾವ ಕಂಡಾನೋ, ಏನು ಉಣಿಸ್ಯಾನೋ, ತಿನಿಸ್ಯಾನೋ, ಏನ್ ನೀನ್ ಅವ್ ಹಿಡ್ದಾನೋ, ಅವ್ನು ನೀ ಹಿಡ್ದದ್ಯೋ?
ಏನ್ ಏನ್ ಹಿಡಿದು ಸಿಗಂಗನು?
ಹಿಡಿದ್ರೆ ಸಿಗಂಗದಾನೋ?
ಬೆಂಕಿ ಹಾಕಿದ್ರೆ ಸುಡಂಗನು?
ಹತ್.
ಏನ್ ಗಾಳಿಗೆ ಬಿಟ್ರೆ ಹಾರಂಗನು?
ಹತ್.
ನಿನ್ನ ದೇವರ ಯಾವ ರೂಪದಾಗ ಅದಾನ?
ಹೌದಲ್ಲ?
ಒಬ್ಬ ಮಹಾತ್ಮ ಏನ್ ಹೇಳ್ತಾನ?
ಏನ್ ಹೇಳ್ತಾರ?
ಎಂತಿರುವುದ ಪರವಸ್ತು ಅಂತ್ಯಂತ ಅನಬಾರ್ದತ್ತ ಅದಕ್ಕ.
ಹೌದು.
ಕರಿದಂತೆ ಕರಿದಲ್ಲ, ಬಿಳಿದಂತೆ ಬಿಳಿದಲ್ಲ.
ಹತ್. ಹೌದು, ಹುಲಿ.
ಹಿಡಿದ್ರೆ ಸಿಗ್ತಾನಂತೆ ಸಿಗವಲ್ಲ.
ಅಲ್ಲ.
ನಿನ್ನ ದೇವರು ಹೆಂಗದಾನ, ಈ ಸದ್ಯ ಏನ್ ಮಾಡ್ಲಕತ್ತೀನಿ, ಇದೊಂದೇ ಅಡಿಗೆಲ್ಲ.
ಹೌದು.
ಹತ್ತು ಮುಳುಗುತನ ಹೇಳ್ಬಿಡು.
ಹಾ.
ಇವತ್ತು ನಾನು ನಿಮ್ಮ ಮನೆ ಕಸ ಹೊಡಿತೀನಿ.
ಅವ್ರ ಮನ್ಯಾಗ. ಆಯ್ತು, ಅವ ಹೇಳಿಕಂದ್ರ ಅವ ಬಂದ್ ನಮ್ಮ ಮನ್ಯಾಗ.
ಅವ ಹೇಳಿಲ್ಲ ಅಂದ್ರ ಇವತ್ತು ಹೊಡೆಯೋದ್ರ ಯಾರಿಗೆ ಕಡೆಗೆ ಇವತ್ತಿನ ಪಗಾರ
ಅವ ನಮ್ಮ ಮನ್ಯಾಗ ಹುಡುಗಬೇಕ. ಮಾಡ ಕಸಬರಿ ಕೈಯಾಗ ನಮ್ಮ ಮನೆ ಅಂಗಳ ಕಸ ಹುಡುಗಕ್ರಿ.
ತಗದ ಬಾಳ ಗುಮ್ಮದ ತಗದ.
ಅದಕ್ಕ ಈಗ ಏನ್ ಹೇಳತ್ತೀರಿಪ್ಪ?
ಹೇಳ್ತಾರು.
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಭಗವಂತ ಅಂತ ಹೇಳತ್ತಾರ.
ಏನು? ಪರಮಾತ್ಮ ಅಂದ್ರೆ ಏನು? ಪರಮಾತ್ಮ ಮತ್ತವ್ರ ಸ್ವಾಧೀನವ.
ಹೌದ.
ಪರಮಾತ್ಮವ.
ಹೌದ್.
ಪರಮಾತ್ಮ ಅಂದ್ರೆ ನಮ್ಮ ಸ್ವಾಧೀನ ಅಲ್ಲ.
ಅಲ್ಲ.
ಮತ್ತೊಬ್ಬರ ಸ್ವಾಧೀನ.
ಹೌದ.
ಏನ ಕೊಳ್ಳಾಗ ಹಾವನ ಹಾಕೊಳ್ಳ ನಾವು ಪರಮಾತ್ಮ?
ಅಲ್ಲ.
ಕೈಯಾಗ ತ್ರಿಶೂಲ ಹಿಡ್ಕೊಂಡಿರ್ತಾರ ನನ್ನ ಪರಮಾತ್ಮ?
ಅಲ್ಲ.
ಕೊಂಡ್ಯಾಗ ಒಂದು ಹುಲಿ ಚರ್ಮ ಸುತ್ತ ನನ್ನ ಪರಮಾತ್ಮ?
ಅಲ್ಲ.
ಈ ಭಾವಚಿತ್ರ ನೋಡಿ ಪರಮಾತ್ಮ ಅಂದ್ರೆ ನಾನು ಎಂಬಲ್ಲ.
ಹೌದ್.
ನಿನ್ನ ಪರಮಾತ್ಮ ಅಂದ್ರೆ ಯಾವ ರೂಪದಾಗ ಅದಾನ, ಹೆಂಗ ಅದಾನ?
ಇದು ಬೇಕಾಗ್ಯದ.
ಇಷ್ಟೇ ಬೇಕು ನನಗ.
ಕೊಳ್ಳಾಗ ಒಂದ್ ಹಾವ ಹಾಕೊಂಡ, ಕೈಯಾಗ ಒಂದ್ ತ್ರಿಶೂಲ್ ಹಿಡ್ಕೊಂಡು, ಮುಕ್ಳಿ ಮೇಳ ಒಂದ್ ಹುಲಿ ಚರ್ಮ ಸುತ್ತಕೊಂಡ, ಮೈ ಎಲ್ಲ ಬೂದಿ ಬಡ್ಕೊಂಡ್ರೆ ಅವ ಪರಮಾತ್ಮ ಅನ್ನಂಗಿಲ್ಲ.
ಅವ ಅಲ್ಲ. ಅವ ಸ್ವಚ್ಛ ಅಲ್ಲ.
ಪರಮಾತ್ಮ ಪರ ಪ್ಲಸ್ ಆತ್ಮ, ಪರರ ಆತ್ಮ.
ಒಬ್ಬ ಪುಣ್ಯಾತ್ಮ ಏನಂತಾನ?
ಹಾ.
ಒಬ್ಬ ಮಹಾತ್ಮ ಮಾತಾಡಿದ್ ನಮ್ಮನೆ ಮಾತಾಡಿ ನಿಮ್ಮವ್ರೆ.
ಹಾ, ಏನಂತ
ಶಿವ ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ಎಲ್ಲಿ ಹುಡುಕಿದ್ರು ಇಲ್ಲ ಅಂದನವ.
ಹೌದ್ರ?
ಕಡಿ ಬಯಲದಾಗ ಇಲ್ಲ.
ಇಲ್ಲ.
ಮತ್ತ ಅಕಸ್ಮಾತ್ ಅವ ಎಲ್ಲಿರುವ
ನೋಡು, ಹೊರಗ್ ಹುಡುಕ್ಯಾಡ್ರ ಅವ ಇಲ್ಲ.
ಮತ್ತೆ ಎಲ್ಲಿ ಹುಡುಕಿ?
ನಮ್ಮಲ್ಲಿ ಅದಾನಂದ್ರ ಮತ್ತ ಮೊದಲನ್ನ ಬಾದ್ಮಿ ನೀ.
ಹಾ, ಹೌದ್, ಖರೆ.
ನಾವು ಹಾಗೆ ಹಾಗೆ ನೀವು ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನ ಹತ್ತದ ಅಟ್ಟ ತಾಂಬಾ ಊರಾಗ.
ಹಾ, ಮೂರು ಮಂದಿ.
ಕಮ್ಮಗೆ ಯಾರಿ ನಿಂಬಿಕಾಯಿ ಗಿಡ ಹಚ್ಚಾರ, ನಿಂಬಿಕಾಯಿ ಹರ್ಕೋತ ಹೋಗುದು ಅಟ್ಟ ಐತಿ ನಿಮ್ದಾಗ.
ಹೌದು, ಹೌದಲ್ಲ.
ಕೆಲಸ ಇಲ್ಲ, ಉಳ್ದು ಸಾವ್ರಿ.
ಇಲ್ಲ.
ನಿಂಬಿ ನಿಂಬಿ ನಾಡ ತೇಳ್ಕಿಸಿಂದ ಅಂದ್ ಈ ತಾಂಬಾ ಗ್ರಾಮ ಹೆಂಗ ಕರ್ನಾಟಕ ಮಹಾರಾಷ್ಟ್ರದೊಳಗ ಹೆಸರು ಗಳಿಸೈತಿ ಇದೊಂದು.
ಜೈಬೀರ್ ಹೊಡೆದದ.
ಜೈಬಿರಿ ಹೊಡೆದೈತಿ.
ನಿಂಬಿನ ಹೊಡೆದ, ನಿಂಬಿ ನಾಡ.
ನಿಂಬಿ ನಾಡ ಅಂತೇಳಿ.
ಈ ನಿಂಬಿಗೆ, ನಿಂಬಿ ನಾಡದಾಗ ಬಂದು ನಿಂಬಿಗಿಟ್ಟು ಮಾಡಿದಂದ್ರೆ ಏನರೇ
ಅಂದ್ರ ಫಲ ಸಿಗ್ತೈತಿ.
ಸಿಗ್ತೈತಿ.
ಫಲ ಸಿಗ್ತದ.
ಇರ್ಲಿಕ್ಕಂದ್ರ ನೆಂಬಿಗೆ ಇರ್ಲಿಕ್ಕಂದ್ರ ಹುಳಿನ
ಅಂದ್ರ ಟೆಂಬಿಗಿನು, ನೆಂಬಿಗಿದಾರ ಇರ್ಲಿಲ್ಲ ಅಂದ್ರೆ ಟೆಂಬಿಗಿನು ಸಿಗಲ್ಲ ನಿನಗೆ.
ಗಿಡದ ಬಾಡ ಕುಡ್ಲಾಕ.
ಹಾ, ಹಿಂಗಾಕ ನೋಡು.
ನೆಂಬಿಗೆ ಇರ್ಲಿಕ್ಕಂದ್ರ ತೆಂಬಿಗಿನೂ ಸಿಗಂಗಿಲ್ಲತಿ.
ಹೌದಾ?
ನೋಡು, ನಡಿ.